ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿಯ ಶಿಕ್ಷಕರಿಗೊಂದು ಕನ್ನಡ ಭಾಷಣ ನೋಡ್ತೋಣ. ಈ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ, ಯಾವ ರೀತಿಯ ಪತ್ರಲೇಖನ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಭಾಷಣವನ್ನ ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಈ ಸುಂದರ ಸಭೆಯಲ್ಲಿರುವ ಮುಖ್ಯೋಪಾಧ್ಯಾಯರೇ, ಪ್ರಿಯ ಸಹ ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ನಲ್ಮೆಯ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ತಿಳಿದಿರುವಂತೆ ಇಂದು ಸ್ವಾಮಿ ವಿವೇಕಾನಂದರ ಜಯಂತಿ. ಹಾಗಾದ್ರೆ ಅವರ ಜ್ಞಾಪಕ ಶಕ್ತಿ, ಧೈರ್ಯ, ದೇಶ ಪ್ರೇಮ ಹಾಗೂ ಚಿಕಾಗೋದ ಭಾಷಣದ ಕುರಿತಾಗಿ ಮಾತನಾಡಲು ಬಯಸ್ತೇನೆ. ಪ್ರಿಯ ವಿದ್ಯಾರ್ಥಿಗಳೇ, ವಿವೇಕಾನಂದರ ಜೀವನದಿಂದ ನಾವು ಕಲಿಯಬೇಕಾದ ಮೊದಲ ಪಾಠ ಏಕಾಗ್ರತೆ. ಅವರು ಒಮ್ಮೆ ಓದಿದ ಪುಸ್ತಕದ ಪುಟಗಳನ್ನು ಮರಳಿ ನೋಡದೆಯೇ ನೆನಪಿಟ್ಟುಕೊಳ್ಳುತ್ತಿದ್ರು. ಒಂದು ಬಾರಿ ಅವರು ಲೈಬ್ರರಿಯಿಂದ ದಪ್ಪ ದಪ್ಪ ಪುಸ್ತಕಗಳನ್ನು ತಂದು ಒಂದೇ ದಿನದಲ್ಲಿ ಹಿಂತಿರುಗಿಸುತ್ತಿದ್ರು. ಗ್ರಂಥಪಾಲಕರು ಆಶ್ಚರ್ಯಪಟ್ಟಾಗ ವಿವೇಕಾನಂದರು ಆ ಪುಸ್ತಕದ ಯಾವುದೇ ಪುಟದ ಯಾವುದೇ ಸಾಲನ್ನು ಉಲ್ಲೇಖಿಸಿ ತೋರಿಸಿದರು. ಇದು ಅವರ ಜ್ಞಾನದ ಹಸಿವು ಮತ್ತು ಏಕಾಗ್ರತೆಗೆ ಸಾಕ್ಷಿ. ನೀವು ಕೂಡ ಓದುವಾಗ ಅಷ್ಟೇ ಶ್ರದ್ಧೆ ವಹಿಸಬೇಕು. ವಿವೇಕಾನಂದರ ಜೀವನದ ಒಂದು ಘಟನೆ ನಮಗೆಲ್ಲರಿಗೂ ಧೈರ್ಯ ನೀಡುತ್ತದೆ. ಒಮ್ಮೆ ವಾರಣಾಸಿಯಲ್ಲಿ ಮಂಗಗಳು ಅವರನ್ನು ಬೆನ್ನಟ್ಟಿದಾಗ ಅವರು ಹೆದರಿ ಓಡತೊಡಗಿದರು. ಆಗ ಒಬ್ಬ ಸಾಧು, ಓಡ್ಬೇಡ ಓಡ್ಬೇಡ, ಅವುಗಳನ್ನು ಎದುರಿಸು ಎಂದು ಕೂಗಿದರು. ವಿವೇಕಾನಂದರು ತಕ್ಷಣ ತಿರುಗಿ ನಿಂತು ಮಂಗಗಳನ್ನು ದಿಟ್ಟಿಸಿದಾಗ ಅವು ಓಡಿ ಹೋದವು. ನಮ್ಮ ಜೀವನದ ಸಮಸ್ಯೆಗಳು ಅಷ್ಟೇ, ನಾವು ಹೆದರಿ ಓಡಿದಷ್ಟು ಅವು ಬೆನ್ನಟ್ಟುತ್ತವೆ, ಎದುರಿಸಿ ನಿಂತರೆ ಅವು ದೂರವಾಗುತ್ತವೆ. ವಿವೇಕಾನಂದರು ಕೇವಲ ಆಧ್ಯಾತ್ಮದ ಬಗ್ಗೆ ಮಾತನಾಡಲಿಲ್ಲ. ಅವರು ದರಿದ್ರ ನಾರಾಯಣನ ಸೇವೆ ಅಂದ್ರೆ ಬಡವರ ಸೇವೆಯೇ ಭಗವಂತನ ಸೇವೆ ಎಂದು ಸಾರಿದರು. ಯಾರ ಹೃದಯವು ಬಡವರಿಗಾಗಿ ಮಿಡಿಯುತ್ತದೆಯೋ ಅವರೇ ಮಹಾತ್ಮರು ಎಂದು ಅವರು ಹೇಳುತ್ತಿದ್ದರು. ಅವರ ಕನಸಿನ ಭಾರತವನ್ನು ಕಟ್ಟುವ ಜವಾಬ್ದಾರಿ ಇಂದು ನಿಮ್ಮಂತಹ ಯುವ ಜನತೆಯ ಮೇಲಿದೆ. ಹದಿನೆಂಟುನೂರ ತೊಂಬತ್ಮೂರರ ಸೆಪ್ಟೆಂಬರ್ ಹನ್ನೊಂದರಂದು ಅಮೆರಿಕಾದ ಚಿಕಾಗೋದಲ್ಲಿ ನಡೆದ ಸಮ್ಮೇಳನದಲ್ಲಿ ಅವರು ನೀಡಿದ ಮೊದಲ ವಾಕ್ಯ, ಅಮೆರಿಕಾದ ನನ್ನ ಸಹೋದರ ಮತ್ತು ಸಹೋದರಿಯರೇ ಎಂಬುದು ಇಡೀ ಜಗತ್ತನ್ನೇ ಮಂತ್ರಮುಗ್ಧಗೊಳಿಸಿತು. ಅದು ಕೇವಲ ಪದಗಳಲ್ಲ, ಇಡೀ ವಿಶ್ವವನ್ನು ಒಂದು ಕುಟುಂಬ ಎಂದು ಭಾವಿಸುವ ಭಾರತೀಯ ಸಂಸ್ಕೃತಿಯ ಪ್ರತಿಬಿಂಬವಾಗಿತ್ತು. ಭಾರತದ ಜ್ಞಾನ ಮತ್ತು ಯೋಗದ ಶಕ್ತಿಯನ್ನು ಜಗತ್ತಿಗೆ ಪರಿಚಯಿಸಿದವರು ಅವರು.
ವಿದ್ಯಾರ್ಥಿಗಳಿಗೆ ಕೊನೆಯ ಕಿವಿ ಮಾತು ಹೇಳುವುದಾದರೆ, ವಿವೇಕಾನಂದರು ಹೇಳುತ್ತಿದ್ರು, ನಿಮ್ಮನ್ನು ನೀವು ದೌರ್ಬಲ್ಯದ ಚಿಂತನೆಗಳಿಂದ ಮುಕ್ತಗೊಳಿಸಿಕೊಳ್ಳಿ, ನೀವು ಸಿಂಹದಂತೆ ಬದುಕುವುದು ಕಲಿಯಿರಿ, ಸೋಲಿಗೆ ಹೆದರಬೇಡಿ, ಪ್ರಯತ್ನವನ್ನೂ ಬಿಡಬೇಡಿ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅನಂತ ಶಕ್ತಿ ಅಡಗಿದೆ, ಅದನ್ನು ಜಾಗೃತಗೊಳಿಸುವುದೇ ಜೀವನದ ಉದ್ದೇಶ. ಆತ್ಮೀಯ ವಿದ್ಯಾರ್ಥಿಗಳೇ, ಸ್ವಾಮಿ ವಿವೇಕಾನಂದರ ವಿಚಾರಗಳು ಕೇವಲ ಪುಸ್ತಕದಲ್ಲಿರಬಾರದು, ಅವು ನಮ್ಮ ನಡವಳಿಕೆಯಲ್ಲಿ ಬರಬೇಕು. ಇನ್ನಿಂದಲೇ ನಾವು ಧೈರ್ಯವಂತರಾಗಿ ಶಿಸ್ತಿನಿಂದ ಮತ್ತು ದೇಶ ಪ್ರೇಮದಿಂದ ಬದುಕಲು ಸಂಕಲ್ಪ ಮಾಡೋಣ. ಅಂದಾಗಲೇ ನಾವು ಅವರಿಗೆ ನಿಜವಾದ ಗೌರವ ಸಲ್ಲಿಸಿದಂತೆ ಎಂದು ತಿಳಿಸುತ್ತಾ ನನ್ನ ಈ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಸ್ವಾಮಿ ವಿವೇಕಾನಂದ, ಜೈ ಭಾರತ್ ಮಾತೆ, ಜೈ ಹಿಂದ್, ಜೈ ಭಾರತ್. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for watching. Bye.